ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲ್ಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು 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 ನಾವು ಬಂದೇವ ನಾವು ಸುದ್ದಿ ಸುತ್ತ ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗದಕ್ಕ ನಾವು ಬಂದ ಇಲ್ಲದಿದ್ರೆ ತಿಳ್ಕೊಳೋದು ಗೊತ್ತಾ ಒಟ್ಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತಾ ಮಾಡಿ ಚುನಾವಣೆ ಮುಚ್ಚ ತಯಾರಿ ಏನ್ ಬೇಕಾ ಮತ ತಯಾರಿ ಏನ್ ಬೇಕಾ ಹೇಳಪ್ಪ ಓಟರ ಇಟಿ ಸರೀಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗುದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಗೊತ್ತೇನು ಮತದಾರರ ಪಟ್ಟೀಲಿ ಹೆಸರಾಯ್ತಾ ಅಂತ ಕಂಡ್ರಾರ ಮಾಡಿ ಹೇ ಮತದಾರರ ಪಟ್ಟೀಲಿ ನೋಡಿರೇ ನಾ ನಿಮ್ಮ ಹೆಸರ ನೀವು ನೋಡಿರೇ ನ ನಿಮ್ ಹೆಸರ ಹೆಸರಿದ್ದಿದ್ರ ಏನು ಮಾಡಬೇಕು ಅಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದಯ್ಯಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಮತ್ತವ ಹಾಕ್ತಿದ್ರ ಮತ್ತವ ಹಾಕ್ತಿದ್ರೇ ಏನಾಗ್ತೈತಿ ಗೊತ್ತಾ ನಿಮ್ಮ ಭವಿಷ್ಯ ಗೋ ತಾ ಮಾಡಿ ಕೊಟ್ರ ಸೀರೆ ಕುಕ್ಕರ್ ಆಮಿಷ ನೈಟ್ರ ಚಿಲ್ರೆ ಕಾಸಿಗೋಟನ್ನು ಮಾರಕ್ಕೆ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಅಯ್ಯಪ್ಪ ಮೊಬೈಲ್ ನಾಗ ಸಿಝನ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತೋಯ್ಯಪ್ಪ ದೇಶ ಸುಭೀಕ್ಷವಾಗುತ್ತೈ ತೋ ಅದ್ ಅಜ್ಜ ಅಜ್ಜಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ಲೇ ತಮ್ಮ ಅವ್ರಿಗೆ ಮತಗಟ್ಟೆಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಹೌದೇನಾ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಆಹಾ ಇದಪ್ಪ ಇಷ್ಟೆಲ್ಲ ಸೌಕರ್ಯ ಏನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸ್ಬೇಕ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ಕುಡಿಯಾಕ ನೀರು ಐತಿ ಶೌಚಾಲಯ ಕೂಡಿ ಲಭ್ಯ ಐತಿ ಆಹಾ ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೆ ಏನಂದ್ರಿ ಈ ಸಾರಿ ಓಟು ನಮ್ದ ಮಾಡಿ ವೋಟು